ನಮಸ್ಕಾರ. ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಓನರ್ ಆಗಿ ನಿಮ್ಮ ಗಾಡಿ ಟೈರ್ ಮೇಂಟೆನೆನ್ಸು ಮತ್ತು ಜ್ಯಾಕ್ ಹೆಂಗೆ ರೀಪ್ಲೇಸ್ ಮಾಡೋದು, ಸ್ಪೇರ್ ವೀಲ್ ಹೇಗೆ ರೀಪ್ಲೇಸ್ ಮಾಡೋದು ಅಂತ ನಿಮ್ಗೆ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ಎಮರ್ಜೆನ್ಸಿ ಸಿಚುಯೇಷನಲ್ಲಿ ಟೈರ್ ಪಂಚರ್ ಆಯಿತು, ಇಲ್ಲ ಟೈರ್ನ ರೀಪ್ಲೇಸ್ ಮಾಡಬೇಕು ಅಂದಾಗ ನೀವು ಜ್ಯಾಕ್ ಹೇಗೆ ಬಿಚ್ತೀರಾ ಅನ್ನೋದು ಈ ವಿಡಿಯೋ ಟೂಲ್ಲಿ ನಾನು ತೋರಿಸ್ತೀನಿ. ಗಾಡಿನ ನಾನ್ ಸ್ಲಿಪ್ಪರಿ ಗ್ರೌಂಡ್, ಫ್ಲ್ಯಾಟ್ ಸರ್ಫೇಸಲ್ಲಿ ಮತ್ತು ಟ್ರಾಫಿಕ್ ಇಲ್ಲದೇ ಇರೋ ಜಾಗದಲ್ಲಿ ಪಾರ್ಕ್ ಮಾಡಬೇಕು. ಕೀಯನ್ನು ಆಫ್ ಮಾಡಿ ಪಾರ್ಕಿಂಗ್ ಎಳೆದು ಮತ್ತು ಹಜರ್ಡ್ ಸ್ವಿಚ್ನು ಆನ್ ಮಾಡಿರಬೇಕು. ಇಂಪಾರ್ಟೆಂಟ್ ವಿಷಯ ಬಂದು, ಜಾಕ್ ಯೂಸ್ ಮಾಡಿದಾಗ ಒಳಗಡೆ ಪ್ಯಾಸೆಂಜರು ಇಲ್ಲಾಂದರೆ ನಿಮಗೆ ಲೋಡ್ಸು ಗೂಡ್ಸ್ ಇದ್ದಾಗ ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು. ಜಾಕ್ ಬಂದು ಯೂಸೇಜು ಯಾವಾಗಲೂ ನಿಮಗೆ ಟಯರಲ್ಲಿ ಪಂಚರೋ ಇಲ್ಲ ಟೈರ್ ಚೇಂಜ್ ಮಾಡೋವಾಗ ಮಾತ್ರ ಜಾಕ್ನ ಯೂಸ್ ಮಾಡಿ. ಜಾಕ್ ಪ್ಲೇಸ್ ಮಾಡೋವಾಗ ಜಾಕ್ ಮೇಲ್ಗಡೆ ಇಲ್ಲ ಕೆಳಗಡೆ ಏನೂ ಇರಬಾರ್ದು, ಫ್ಲ್ಯಾಟ್ ಸರ್ಫೇಸಲ್ಲಿ ಪ್ಲೇಸ್ ಮಾಡಬೇಕು. ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್ ಬಂದು, ನೀವು ಜಾಕ್ ಹಾಕೋಕ್ಕಿಂತ ಮುಂಚೆ ವೀಲ್ ನಟ್ಸ್ನ ಲೈಟಾಗಿ ಹ್ಯಾಂಡ್ ಲೂಸ್ ಮಾಡ್ಕೊಳ್ಬೇಕು. ಅದಾದ ನಂತರ ನೀವು ಕಂಪ್ಲೀಟಾಗಿ ಲೂಸ್ ಮಾಡ್ಕೊಳ್ಬೇಕು. ಜಾಕ್ನ ನೀವು ಯಾವ ಕಡೆ ಟೈರ್ಗೆ, ಅಂದರೆ ಲೆಫ್ಟ್ ಇಲ್ಲ ರೈಟ್ ಇಲ್ಲ ಫ್ರಂಟ್ಗೆ ಎಲ್ಲಿ ಪಂಚರ್ ಆಗಿತ್ತೋ ಆ ಕಡೆಗೆ ಪ್ಲೇಸ್ ಮಾಡಿ ಜಾಕ್ ಪೊಸಿಷನ್ಸನ್ನು ಹತ್ತಿರ ಕೂರಿಸ್ಬೇಕು ಜಾಕ್ನ. ವೀಲ್ ನಟ್ಸನ್ನು ಕೌಂಟರ್ ಕ್ಲಾಕ್ ವೈಸಲ್ಲಿ ಬಿಚ್ಚಬೇಕು. ಜಾಕನ್ನು ರೈಸ್ ಮಾಡಾದ ನಂತರ ವೀಲ್ ನಟ್ಸ್ ಬಿಚ್ಚೋಕ್ಕಿಂತ ಮುಂಚೆ, ಟೈರ್ ಬಿಚ್ಚೋಕ್ಕಿಂತ ಮುಂಚೆ ಟೈರ್ಗೂ ಗ್ರೌಂಡಿಗೂ ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು, ಸ್ಪೇಸ್ ಇರಬೇಕು. ನಾವು ಹಳೆ ಪಂಚರ್ ಆಗಿರೋ ಟೈರ್ನ, ಡ್ಯಾಮೇಜ್ ಆಗಿರೋ ಟೈರ್ನ ಹೇಗೆ ತೆಗೆದ್ವೋ ಅದೇ ಥರ ಹೊಸ ವೀಲ್ ಇಲ್ಲ ಸ್ಪೇರ್ ವೀಲ್ನ ಹಾಕಿ ಆ್ಯಂಟಿ ಕ್ಲಾಕ್ ವೈಸ್, ಅಂದರೆ ನಾವು ಫಸ್ಟು ಯಾವ ಸ್ಟೆಪ್ಪಲ್ಲಿ ಮಾಡಿದ್ವೋ ಅದದು ರಿವರ್ಸ್ ಸ್ಟೆಪ್ಪಲ್ಲಿ ಮಾಡ್ಕೊಂಡು ಹೋದರೆ ಕರೆಕ್ಟಾಗಿ ಪ್ರೊಸೀಜರ್ ಕಂಪ್ಲೀಟಾಗಿ ಎಂಡ್ ಆಗುತ್ತೆ. ಸೊ ಈ ವಿಡಿಯೋಸ್ ಎಲ್ಲ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿತ್ತು ಅಂತ ನಾನು ತಿಳ್ಕೊತೇನೆ. ನಿಮಗೆ ಫ್ಯೂಚರಲ್ಲಿ ಯಾವುದಾದ್ರೂ ಸಪೋರ್ಟ್ ಬೇಕಾಗಿದ್ದರೆ EV related ಕನ್ಸರ್ನ್ಸ್ಗೆ ಈ ನಂಬರ್ಗೆ ನಮಗೆ ಕರೆ ಮಾಡಿ.